ಲಿಫ್ಟ್ ಚಾಲಕನ ಕೆಲಸ ನಾನು ಬಯಸಿದ ಕೆಲಸವಲ್ಲವಾದರೂ ಪಿ ಯು ಸಿ ಮುಗಿಸಿದ ಮೇಲೆ ಕಲಿಯುವ ಅವಕಾಶವಿಲ್ಲದೆ ಎಲ್ಲೆಲ್ಲೋ ಕೆಲಸಗಳಿಗೆ ಅರ್ಜಿ ಹಾಕಿ ಯಾರ್ಯಾರ್ದೋ ಕೈ ಕಾಲು ಹಿಡಿದ್ರೂ ಎಲ್ಲೂ ಕೆಲಸ ಸಿಗದೇ ಇದ್ದಾಗ ಹದಿನೈದು ಮಹಡಿಯ ಈ ಕಟ್ಟಡದ ಲಿಫ್ಟ್ ಚಾಲಕನ ಹುದ್ದೆ ಖಾಲಿ ಇದೆ ಎಂದು ತಿಳಿದಾಗ ಇದನ್ನು ಆಯ್ದುಕೊಳ್ಳದೆ ಬೇರೆ ದಾರಿಯೇ ಇರಲಿಲ್ಲ. ನನಗೆ ಈ ಕೆಲಸ ಕೂಡ ಸುಲಭದಲ್ಲಿ ಸಿಕ್ಕಿಲ್ಲ, ಇನ್ಫ್ಲುಯೆನ್ಸ್ ಮೂಲಕವೇ ಸಿಕ್ಕಿದ್ದು. ನನ್ನ ತಾಯಿ ಕೆಲಸ ಮಾಡುವ ಮನೆಯ ಮಾಲೀಕರ ಮೂಲಕ ಈ ಕೆಲಸಕ್ಕೆ ನಾನು ಆಯ್ಕೆಯಾಗಿದ್ದೆ. ನಿರುದ್ಯೋಗಿ ಎನ್ನುವ ಪಟ್ಟಿಯಿಂದ ಹೊರಬಂದಿದ್ದೆ. ಇಡೀ ದಿನ ಮೇಲೆ ಕೆಳಗೆ ಹೋಗುವ ಕೆಲಸ ನನಗಂತೂ ಪ್ರಾರಂಭದಲ್ಲಿ ಬೋರ್ ಹಿಡಿಸಿತ್ತು. ಫ್ಲಾಟ್ನಲ್ಲಿದ್ದ ಚಿಕ್ಕ ಚಿಕ್ಕ ಮಕ್ಕಳಂತೂ ನನ್ನ ಜೀವ ತಿಂತಿದ್ರು. ಸುಮ್ ಸುಮ್ಮನೆ ಹತ್ತಾರು ಸಲ ಮೇಲೆ ಕೆಳಗೆ ಹೋಗಿ ನನ್ನ ತಲೆ ಸುತ್ತುವಾಗೆ ಮಾಡ್ತಾ ಇದ್ರು. ಕೆಲವೊಮ್ಮೆ ನಾನು ಸ್ವಲ್ಪ ಆಚೆ ಈಚೆ ಹೋದರೆ ಅವರೇ ನನ್ನ ಕೆಲಸ ಮಾಡ್ತಿದ್ರು. ಒಂದು ಸಲ ಹಾಗೆ ಮಕ್ಕಳೇ ಲಿಫ್ಟ್ನಲ್ಲಿದ್ದಾಗ ಕರೆಂಟು ಹೋಗಿ ಮಧ್ಯೆ ಲಿಫ್ಟ್ ನಿಂತು ಹೋಗಿ ದೊಡ್ಡ ಗಲಾಟೆಯೇ ಆಗಿತ್ತು. ನನಗೆ ಎಲ್ಲ ಮಕ್ಕಳ ಹೆತ್ತವರು ಚೀಮರಿ ಹಾಕಿದ್ದೇ ಹಾಕಿದ್ದು. ಅವರ ಮಕ್ಕಳಿಗೆ ಬುದ್ಧಿ ಹೇಳುವ ಬದಲು ನನ್ನದೇ ತಪ್ಪೆನ್ನುವಂತೆ ಮಾತಾಡುವುದನ್ನ ಕೇಳುವಾಗ ಈ ಕೆಲಸವೇ ಬೇಡವೆನಿಸಿತ್ತು. ಅದರ ನಂತರ ನಾನು ಲಿಫ್ಟ್ ಬಿಟ್ಟು ಹೋಗುತ್ತಲೇ ಇರಲಿಲ್ಲ. ಊಟದ ಬುತ್ತಿಯನ್ನು ಲಿಫ್ಟ್ನೊಳಗೆ ಇಟ್ಟು ಅಲ್ಲೇ ಊಟ ಮಾಡ್ತಾ ಇದ್ದೆ. ಆಗ ನಾನು ಯೋಚಿಸುತ್ತಿದ್ದೆ, ಯಾವ ಜನ್ಮದಲ್ಲಿ ಯಾವ ತಪ್ಪು ಮಾಡಿದ್ನೋ, ಯಾರನ್ನಾದರೂ ಹಗ್ಗ ಹಾಕಿ ಮೇಲೆ ಕೆಳಗೆ ಎಳೆದಿರಬೇಕು, ಅದಕ್ಕೆ ನನಗೀಗ ಮೇಲೆ ಕೆಳಗೆ ಹೋಗುವ ಕೆಲಸ. ಆಫೀಸ್ನಲ್ಲಿ ಕೆಲಸ ಮಾಡುವವರೆಷ್ಟು ಸುಖಿಗಳು, ನನಗೆ ದಕ್ಕಿದ್ದು ಈ ಕೆಲಸ. ಬೇಕಾದರೂ ಬೇಡವಾದರೂ ಈ ಕೆಲಸವನ್ನು ನಾನು ಮಾಡಲೇಬೇಕು. ಈ ಕೆಲಸವನ್ನು ಬಿಟ್ಟರೆ ಪುನಃ ನಿರುದ್ಯೋಗಿ ಆಗಬೇಕು. ಅಮ್ಮ ದುಡಿದು ತಂದದ್ರಲ್ಲಿ ಹೊಟ್ಟೆ ತುಂಬಿಸ್ಕೋಬೇಕು. ಕ್ರಮೇಣ ಈ ಕೆಲಸಕ್ಕೆ ನಾನು ಒಗ್ಗಿಕೊಳ್ಳತೊಡಗಿದ್ದೆ. ಯಾವ ಕೆಲಸವಾದರೂ ಅಷ್ಟೇ, ಮೊದಮೊದಲು ಸ್ವಲ್ಪ ಬೋರೆಂದನಿಸಿದ್ರು ಮತ್ತೆ ಅದೇ ಕೆಲಸಕ್ಕೆ ಒಗ್ಗಿಕೊಂಡ್ಬಿಡ್ತೀವಿ. ನೂರ ಹನ್ನೆರಡು ಮನೆಗಳಿರುವ ಆ ಕಟ್ಟಡದಲ್ಲಿ ಮೇಲೆ ಕೆಳಗೆ ಹೋಗಿ ಬರುವ ಜನರ ಪರಿಚಯವಾದ ಹಾಗೆ ನಾನು ಅವರಲ್ಲಿ ಬೆರೆತು ಹೋಗಿದ್ದೆ. ಪ್ರಾಯದವರನ್ನ ಕೈ ಹಿಡಿದು ಒಳಗೆ ನಿಲ್ಲಿಸಿಕೊಳ್ಳುವ, ಹೊರಗೆ ಇಳಿಸುವ, ಮಕ್ಕಳನ್ನ ಪ್ರೀತಿಯಿಂದ ಗದರುವ ನನ್ನನ್ನು ಕಂಡ್ರೆ ಎಲ್ಲರಿಗೂ ಅಚ್ಚುಮೆಚ್ಚಾಗಿತ್ತು. ಎಲ್ಲ ಭಾಷೆಯ ಎಲ್ಲ ಮತದ ಜನರು ಅಲ್ಲಿದ್ದರು. ಬೇರೆ ಬೇರೆ ರೀತಿಯ ಸಂಸಾರ, ಬೇರೆ ಬೇರೆ ಪ್ರಾಯದ ನೂರು ಮಕ್ಕಳು ಅಲ್ಲಿದ್ದರು. ಶಾಲೆಗೆ ರಜಾ ಇದ್ದ ದಿನಗಳಲ್ಲಂತೂ ಮಕ್ಕಳದ್ದೇ ಗಲಾಟೆ, ಇಡೀ ಬಿಲ್ಡಿಂಗ್ ಅದುರುವಷ್ಟು ಓಡಾಟ. ಮೊದಮೊದಲು ಹೇಳಿದ್ದು ಕೇಳದ ಮಕ್ಕಳು ಕ್ರಮೇಣ ನನಗೆ ಹೊಂದಿಕೊಂಡ ನಂತರ ನನಗೆ ಆತ್ಮೀಯರಾಗುತ್ತಾ ಬಂದಿದ್ದರು. ಆ ಕಟ್ಟಡದಲ್ಲಿ ಹದಿನೈದು ಮಹಡಿಗಳಿದ್ದರೂ ಕೊನೆಯ ಮಹಡಿಗೆ ಯಾರಿಗೂ ಪ್ರವೇಶವಿರಲಿಲ್ಲ. ಹದಿನಾಲ್ಕನೆಯ ಮಹಡಿಗೆ ಲಿಫ್ಟ್ ನಿಂತು ಹೋಗ್ತಿತ್ತು. ಹದಿನೈದನೆಯ ಮಹಡಿಯಲ್ಲಿ ಒಂದು ಚಿಕ್ಕ ಕೋಣೆ, ಅದರ ಬಾಗಿಲು ತೆರೆದ್ರೆ ಟೆರೆಸ್ಗೆ ಹೋಗ್ತಿತ್ತು. ಅಲ್ಲಿ ನಾಲ್ಕು ದೊಡ್ಡ ದೊಡ್ಡ ನೀರಿನ ಟ್ಯಾಂಕ್ಗಳಿದ್ವು. ಮತ್ತೆ ಅದಕ್ಕೆ ಅಳವಡಿಸಿದ್ದ ದೊಡ್ಡ ದೊಡ್ಡ ಪೈಪುಗಳು ಅಷ್ಟೇ ಅಲ್ಲಿ ಇದ್ದದ್ದು. ಮೂರು ನಾಲ್ಕು ತಿಂಗಳಿಗೊಮ್ಮೆ ಆ ಟ್ಯಾಂಕುಗಳನ್ನ ಕ್ಲೀನ್ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲೊಮ್ಮೆ ನಾನು ಮೇಲೆ ಹೋಗಿ ನೋಡಿದ್ದೆ. ಅಲ್ಲಿಂದ ಕೆಳಗೆ ನೋಡುವಾಗ ನನಗೆ ತುಂಬಾ ಹೆದರಿಕೆಯಾಗಿತ್ತು. ಎಲ್ಲಾದ್ರೂ ಅಲ್ಲಿಂದ ಬಿದ್ದರೆ ಎಲುಬು ಕೂಡ ಉಳಿಯದೆನ್ನುವ ಹೆದರಿಕೆಯೇ ನನ್ನನ್ನ ಮೇಲೆ ಹೋಗದಂತೆ ತಡೆದಿತ್ತು ಎನ್ಬೋದು. ಹದಿನಾಲ್ಕನೆಯ ಮಹಡಿಯಲ್ಲಿ ಲಿಫ್ಟ್ ನಿಂತಾಗ ಮೇಲೆ ಹೋಗುವ ಮೆಟ್ಟಿಲು ಕಾಣ್ತಾ ಇತ್ತು. ಲಿಫ್ಟ್ನಿಂದಲೇ ಅದನ್ನ ನೋಡ್ತಾ ಇದ್ದೆ. ಟೆರೆಸ್ಗೆ ಹೋಗುವ ಮುಚ್ಚಿದ್ದ ಬಾಗಿಲನ್ನ ನೋಡ್ತಾ ಇದ್ದೆ. ಆ ಬಾಗಿಲು ದಾಟಿದ್ರೆ ಅಲ್ಲಿ ಮೃತ್ಯು ಕೂಪವಿದೆ ಎನ್ನುವ ಅನಿಸಿಕೆ ನನ್ನಲ್ಲಿ ಮೂಡಿದ್ದುದರಿಂದ ಯಾವ ಮಕ್ಕಳಾದರೂ ಆ ಮೆಟ್ಟಿಲಿನ ಮೇಲೆ ಕುಳಿತಿದ್ರು ನಾನು ದಿಗಿಲುಗೊಂಡು ಆ ಮಕ್ಕಳನ್ನ ಗದರಿ ಕೆಳಗೆ ಓಡಿಸ್ತಿದ್ದೆ. ಆ ಬಾಗಿಲಿನ ಬೀಗದ ಕೈ ಕಟ್ಟಡದ ಸೆಕ್ರೆಟರಿಯ ಹತ್ರವೇ ಇದ್ದುದರಿಂದ ಅವರ ಅನುಮತಿ ಇಲ್ಲದೆ ಯಾರೂ ಮೇಲೆ ಹೋಗುವುದು ಸಾಧ್ಯವಿರಲಿಲ್ಲ. ಅವರಂತೂ ಅಪ್ಪಿತಪ್ಪಿಯೂ ಆ ಬೀಗದ ಕೈಯನ್ನ ಯಾರಿಗೂ ಕೊಡ್ತಾನೆ ಇರಲಿಲ್ಲ. ಏನಾದರೂ ರಿಪೇರಿ ಮಾಡುವ ಕೆಲಸವಿದ್ರೆ ಅವರೇ ಒಟ್ಟಿಗೆ ಹೋಗಿ ಬಾಗಿಲು ತೆರಿತಾ ಇದ್ರು. ಆ ಬಾಗಿಲನ್ನ ತೆರಿತಾ ಇದ್ದದ್ದು ಟ್ಯಾಂಕ್ ಕ್ಲೀನ್ ಮಾಡುವಾಗ ಮಾತ್ರ. ಆಗ ಅಲ್ಲಿ ತುಂಬಾ ಜನರೇ ಇದ್ದುದರಿಂದ ಬಾಗಿಲು ತೆರೆದಿಟ್ಟು ಬರ್ತಾ ಇದ್ರು. ಟ್ಯಾಂಕ್ ಕ್ಲೀನ್ ಮಾಡುವ ಮೊದಲಿನ ದಿನ ಎಲ್ಲ ಮನೆಯವ್ರಿಗೂ ನೋಟಿಸು ಕಳುಹಿಸಿ ಮಕ್ಕಳನ್ನ ಹೊರಗೆ ಬಿಡಬಾರ್ದೆಂದು ತಿಳಿಸ್ತಾ ಇದ್ರು. ಅಷ್ಟು ಜಾಗೃತಿಯನ್ನ ತೆಗೆದುಕೊಳ್ತಾ ಇದ್ರು. ನೂರ ಹನ್ನೆರಡು ಮನೆಗಳಿದ್ದ ಅಲ್ಲಿ ಸುಮಾರು ನೂರು ಸಂಸಾರಗಳು ಜೀವಿಸ್ತಿದ್ರು. ಎಲ್ಲರ ಪರಿಚಯ ಯಾರೂ ಇರಲಿಲ್ಲ. ಹದಿನಾಲ್ಕನೆಯ ಮಹಡಿಯಲ್ಲಿ ಯಾರು ಇದ್ದಾರೆಂದು ಕೆಳಗಿನ ಮಹಡಿಯವರಿಗೆ ಗೊತ್ತಿರುವುದು ಸಾಧ್ಯವೂ ಇರಲಿಲ್ಲ. ಎಲ್ಲರೂ ಅವರವರ ಕೆಲಸಗಳಲ್ಲಿ ಬ್ಯುಸಿಯಾಗಿರುವಾಗ ಇನ್ನೊಬ್ಬರ ಬಗ್ಗೆ ಯೋಚಿಸಲು ಪುರುಸೊತ್ತು ಕಡಿಮೆ. ನನಗೆ ಮಾತ್ರ ಎಲ್ಲ ಸಂಸಾರಗಳ ಎಲ್ಲರ ಪರಿಚಯವೂ ಇತ್ತು. ಮಾತ್ರವಲ್ಲದೆ ಅವರೆಲ್ಲರ ಮನೆಗೆ ಆಗಾಗ ಬಂದು ಹೋಗುವ ಅವರ ಸಂಬಂಧಿಕರ ಮತ್ತು ಗೆಳೆಯರ ಪರಿಚಯವೂ ಇತ್ತು. ನನಗೆ ಅವರೆಲ್ಲರನ್ನ ನೋಡುವುದಲ್ಲದೆ ಬೇರೆ ಯಾವ ಕೆಲಸವಿತ್ತು? ಮೇಲೆ ಹೋಗಬೇಕಾದ್ರೆ ಲಿಫ್ಟಿನಲ್ಲೇ ಹೋಗಬೇಕು. ಯಾವ ಮನೆಯಲ್ಲಿ ಏನೇ ಸಮಾರಂಭಗಳು, ಯಾವುದೇ ಭೋಜನ ಕೂಟಗಳು, ಟೀ ಪಾರ್ಟಿಗಳು ನಡೆದ್ರೂ ನನಗೆ ಕರೆ ಇದ್ದೇ ಇರ್ತಿತ್ತು. ಹಾಗಾಗಿ ಎಲ್ಲರ ಮನೆಯ ಮಕ್ಕಳ ಹುಟ್ಟಿದ ದಿನ ಯಾವಾಗೆಂದು ನನಗೆ ಗೊತ್ತಾಗ್ತಿತ್ತು. ಮದುವೆ ಸಮಾರಂಭಗಳೇನಾದರೂ ಇದ್ರೆ ನನಗೆ ಮೊದಲು ಹೇಳ್ತಾ ಇದ್ರು. ಅಂಥ ಸಂದರ್ಭಗಳಲ್ಲಿ ನನಗೆ ಹೆಚ್ಚಿನ ಬಕ್ಷಿಸ್ ಕೂಡ ಸಿಗ್ತಿತ್ತು. ಮನೆಯ ಹೆಂಗಸರಿಗೂ ನಾನೆಂದರೆ ಅಚ್ಚುಮೆಚ್ಚು. ಯಾಕೆಂದರೆ ಅವರ ಚಿಕ್ಕ ಪುಟ್ಟ ಕೆಲಸಗಳನ್ನು ನಾನೇ ಮಾಡಿಕೊಡ್ತಾ ಇದ್ದೆ. ಮಕ್ಕಳಿಗೆ ಕತೆ ಹೇಳಿ ರಂಜಿಸ್ತಿದ್ದೆ. ಮನೆಯಲ್ಲಿ ಮಕ್ಕಳು ಹೆಚ್ಚು ಗಲಾಟೆ ಮಾಡ್ತಾ ಇದ್ರೆ ತಾಯಂದಿರು ಹೋಗಿ ರಾಜು ಹತ್ತಿರ ಆಟ ಆಡಿ ಎಂದು ಕಳಿಸಿಕೊಡ್ತಿದ್ರು. ನನಗೆ ಎಲ್ಲ ಮನೆಯವರ ಹತ್ತಿರ ಸ್ನೇಹ ಬೆಳೆದಿತ್ತು. ಯಾರದೇ ಮನೆಯಲ್ಲಿ ಮದುವೆ ಆಗಲಿ, ಹುಟ್ಟಿದ ಹಬ್ಬವಾಗಲಿ ಇದ್ರೆ ಅವರಷ್ಟೇ ಸಂಭ್ರಮ ನನಗೆ. ನಾನು ಇಲ್ಲಿ ಕೆಲಸಕ್ಕೆ ಸೇರಿದ ನಂತರ ಕಳೆದ ಎರಡು ವರ್ಷಗಳಲ್ಲಿ ಐದಾರು ಮದುವೆಗಳಾದರೂ ನಡೆದಿದ್ದವು. ನಾನು ಮದುವೆ ಹಾಲಿಗೆ ಹೋಗ್ತಿರ್ಲಿಲ್ಲ. ಈ ಕೆಲಸ ಬಿಟ್ಟು ಹೋಗುವುದು ಸಾಧ್ಯವೇ ಇರಲಿಲ್ಲ. ಆದರೆ ಮದುಮಗ ಮದುಮಗಳು ನನ್ನನ್ನು ನೋಡದೆ ಅವರ ಮನೆಗೆ ಹೋಗುವುದು ಸಾಧ್ಯವಿರಲಿಲ್ಲ. ಲಿಫ್ಟ್ನಲ್ಲೇ ಹೋಗ್ಬೇಕಲ್ಲ. ಹಿಂದಿನ ದಿನದ ತನಕ ಆಟ ಆಡ್ತಿದ್ದ ಹುಡುಗಿಯರು ಮೈತುಂಬ ಒಡವೆ ಹಾಕೊಂಡು ಭಾರೀ ಸೀರೆ ಉಟ್ಕೊಂಡು ತಲೆ ತಗ್ಗಿಸಿ ಲಿಫ್ಟಿನೊಳಗೆ ಮದುಮಗಳಾಗಿ ನಿಲ್ಲುವುದನ್ನು ನೋಡೋದ್ರಲ್ಲಿ ನನಗೂ ಸಂತೋಷವಾಗ್ತಿತ್ತು. ಅದರಲ್ಲೂ ಮೊನ್ನೆ ಮೊನ್ನೆ ತನಕ ಕಟ್ಟಡದ ಇತರ ಮಕ್ಕಳೊಡನೆ ಸೇರಿ ಗಲಾಟೆ ಮಾಡಿಕೊಂಡು ಆಡಿಕೊಂಡಿದ್ದ, ನನ್ನನ್ನು ಚೇಷ್ಟೆ ಮಾಡಿ ಗೋಳಾಡಿಸ್ತಿದ್ದ ಸೀಮಾಳಿಗೆ ಸದ್ಯದಲ್ಲೇ ಮದುವೆ ಎಂದಾಗ ನನಗೆ ಸಡಗರ ಶುರುವಾಗಿತ್ತು. ಮದುವೆಯ ಲೆಕ್ಕದಲ್ಲಿ ನನಗೂ ಒಂದು ಜೊತೆ ಹೊಸ ಬಟ್ಟೆ ಕೊಡಿಸಿದ್ದಳು ಸೀಮಾ. ಫ್ಲಾಟುಗಳೆಂದರೆ ಜಾಗ ಚಿಕ್ಕದೇ. ಹಾಗಾಗಿ ಬಂದವರಿಗೆ ಇಳಿದುಕೊಳ್ಳಲು ಅನನುಕೂಲವಾಗದಿರಲೆಂದು ಹದಿನಾಲ್ಕನೆಯ ಮಹಡಿಯಲ್ಲಿ ಖಾಲಿ ಇದ್ದ ಎರಡು ಫ್ಲಾಟ್ಗಳನ್ನು ಸ್ವಲ್ಪ ದಿನಕ್ಕೆ ತೆಗೆದುಕೊಂಡಿದ್ರು. ಸೀಮಾಳ ಮನೆಗೆ ಬಂದು ಹೋಗುವವರು, ನಿಲ್ಲಲು ಬಂದ ನೆಂಟರೆಂದು ನನಗೆ ಕೂಡ ಅವರನ್ನ ಮೇಲೆ ಕೆಳಗೆ ತೆಗೆದುಕೊಂಡು ಹೋಗುವ ಗಡಿಬಿಡಿ.
ಮದುವೆಯ ಹಿಂದಿನ ದಿನ ಸಂಜೆ ಮನೆಯಲ್ಲಿಯೇ ಏನೋ ಒಂದು ಚಿಕ್ಕ ಸಮಾರಂಭ ಇಟ್ಟುಕೊಂಡಿದ್ರು. ಮೂರು ಗಂಟೆಗೆ ಜನರು ಬರಲು ಶುರು ಮಾಡಿದ್ದರು. ಹೆಚ್ಚಾಗಿ ಹೆಂಗಸರು. ಮನೆಯಲ್ಲೇ ಸಮಾರಂಭ ಇದ್ದುದರಿಂದ ಸೀಮಾಳ ತಂದೆ ಮುಂಚಿನ ದಿನವೇ ನನಗೆ ಹೇಳಿದ್ರು, ಯಾರು ಬಂದ್ರು ಮೇಲೆ ಕರ್ಕೊಂಡ್ ಬಾ ಎಂದು. ಒಳ್ಳೆಯ ಡ್ರೆಸ್ ಮಾಡಿಕೊಂಡು ಬಂದವರೆಲ್ಲ ಮದುವೆ ಮನೆಗೆ ಬಂದಿರುವುದೆಂದು ನನಗೆ ಅಂದಾಜು ಇದ್ದುದರಿಂದ ಲಿಫ್ಟ್ನೊಳಗೆ ಬಂದ ಯಾರನ್ನೂ ನಾನು ಕೇಳ್ತಾ ಇರಲಿಲ್ಲ. ಸೀದಾ ಎಂಟನೆಯ ಮಹಡಿಗೆ ಕರೆದೊಯ್ತಿದ್ದೆ. ಸುಮಾರು ಆರು ಗಂಟೆಯಾಗುವಾಗ ಒಬ್ಬಳು ಹೆಂಗಸು ಲಿಫ್ಟ್ ಪ್ರವೇಶಿಸಿದ್ದಳು. ಬೆಲೆ ಬಾಳುವ ಸೀರೆ ಉಟ್ಕೊಂಡಿದ್ದಳು. ಕುತ್ತಿಗೆಯಲ್ಲಿ ಒಂದೇ ಒಂದು ಸರ ಹಾಕೊಂಡಿದ್ದಳು. ಕಿವಿಯಲ್ಲಿ, ಕುತ್ತಿಗೆಯಲ್ಲಿ, ಕೈಯಲ್ಲಿ ಹಾಕಿಕೊಂಡಿದ್ದ ಆಭರಣಗಳು ಹೊಳಿತಾ ಇದ್ದುದರಿಂದ ನನ್ನ ಗಮನ ಆ ಕಡೆಗೆ ಹೋಗಿತ್ತು. ಅವಳ ವೇಷಭೂಷಣಗಳನ್ನ ನೋಡಿ ನನಗೆ ಈ ಹೆಂಗಸು ಶ್ರೀಮಂತರ ಮನೆಯ ಹೆಂಗಸಿರ್ಬೇಕು, ಮದುವೆ ಮನೆಗೆ ಬಂದಿರಬೇಕು ಎಂದು ಅನ್ನಿಸ್ತೇ ಇರಲಿಲ್ಲ. ನೋಡಲು ಚೆನ್ನಾಗಿದ್ದಳು. ನನಗೆ ಶ್ರೀಮಂತರ ಎಲ್ಲ ಹೆಂಗಸರು ಚೆನ್ನಾಗೇ ಕಾಣಿಸ್ತಿದ್ರು. ಎಲ್ಲರೂ ಚೆನ್ನಾಗಿಯೇ ಡ್ರೆಸ್ ಮಾಡ್ತಾ ಇದ್ದದ್ದೇ ಅದಕ್ಕೆ ಕಾರಣವಿರ್ಬೋದು. ಮೂವತ್ತೈದು ಮೂವತ್ತಾರು ವರ್ಷ ಹರೆಯದ ಹೆಂಗಸಾದರೂ ನೋಡಲು ಕಾಲೇಜು ಹುಡುಗಿಯರಂತೆ ಕಾಣಿಸ್ತಾ ಇದ್ದಳು. ಆದರೆ ಮುಖದಲ್ಲಿ ಒಂದು ರೀತಿಯ ಖಾಲಿ ಭಾವ. ಅವಳ ಮುಖ ನೋಡುವಾಗ ನನಗೆ ಏನೋ ಬರೆಯದ ಬಿಳಿ ಹಾಳೆಯ ನೆನಪು ಬಂದಿತ್ತು. ನಾನು ಸುಮ್ಮನೆ ಆಕೆ ಹತ್ತಿರ ಮದುವೆಯ ಮನೆಗ ಎಂದಾಗ ಆ ಹೆಂಗಸು ನನ್ನನ್ನ ಎವೆ ಎಕ್ಕದೆ ನೋಡುವಾಗ ನನಗೆ ಅವಳಿಗೆ ಕನ್ನಡ ಬರುವುದಿಲ್ಲವೆಂದು ಅರಿವಾಗಿ ನನಗೆ ಗೊತ್ತಿದ್ದ ಅರಕು ಮುರುಕು ಹಿಂದಿಯಲ್ಲಿ ಅದೇ ಪ್ರಶ್ನೆ ಕೇಳಿದಾಗ ಹೌದೆನ್ನುವಂತೆ ತಲೆ ಆಡಿಸಿದ್ದಳು. ನಾನು ಎಂಟರ ಬಟನ್ ಒತ್ತಿದಾಗ ಆಕೆ ಹದಿನಾಲ್ಕರ ಬಟನ್ ಒತ್ತಿದ್ದಳು. ಆಗ ನಾನು ಅವಳಿಗೆ ಸಮಾರಂಭ ಎಂಟರಲ್ಲಿ ಎಂದು ವಿವರಿಸಲು ನೋಡಿದೆ. ಅದಕ್ಕೆ ಆಕೆ ಹದಿನಾಲ್ಕನೆಯ ಮಹಡಿಗೆ ಹೋಗಿ ಮತ್ತೆ ಎಂಟಕ್ಕೆ ಬರುತ್ತೇನೆಂದು ಹೇಳಿದಾಗ ನಾನೂ ಸುಮ್ಮನಾಗಿದ್ದೆ. ಹೇಗೋ ಅಲ್ಲೂ ಮದುವೆಗೆ ಬಂದ ನೆಂಟರು ಇಳಿದುಕೊಂಡಿದ್ದಾರಲ್ಲ, ಯಾಕೋ ಇಷ್ಟು ಜನ ಬಂದವರಲ್ಲಿ ನಾನು ಇವಳನ್ನ ಸ್ವಲ್ಪ ಹೆಚ್ಚಾಗಿ ಗಮನಿಸಿದ್ದೆ. ಅವಳ ಕುತ್ತಿಗೆ, ಕೈ, ಕಿವಿಯಲ್ಲಿದ್ದ ಆಭರಣಗಳು ಫಳಫಳ ಹೊಳಿತಾ ಇದ್ವು. ಗಂಭೀರವಾಗಿ ನಿಂತಿದ್ದ ಆ ಹೆಂಗಸಿನೊಡನೆ ಹೆಚ್ಚು ಮಾತಾಡುವ ಧೈರ್ಯ ನನಗೆ ಬಂದಿರಲಿಲ್ಲ. ಹದಿನಾಲ್ಕನೆಯ ಮಹಡಿಯಲ್ಲಿ ಲಿಫ್ಟ್ ತೆರೆದುಕೊಂಡಿತ್ತು. ಆ ಹೆಂಗಸು ಹೊರಗೆ ಕಾಲಿಟ್ಟಳು. ಬಲಬದಿಗೆ ತಿರುಗಿದ್ದಳು. ನಾನು ಲಿಫ್ಟ್ನಿಂದ ಹೊರಗೆ ಬಂದು ಅವಳು ಸರಿಯಾದ ಮನೆಗೆ ಹೋಗ್ತಾ ಇರುವುದನ್ನು ಖಾತ್ರಿ ಮಾಡಿಕೊಂಡು ಲಿಫ್ಟಿನ ಒಳಗೆ ಬಂದಿದ್ದೆ. ಕೆಳಗಿನಿಂದ ಲಿಫ್ಟಿಗೆ ಕರೆ ಬಂದ ಶಬ್ದ ಕೇಳಿ ಕೆಳಗೆ ಹೋಗಲೆಂದು ಬಾಗಿಲು ಮುಚ್ಚಿ ತಲೆ ಎತ್ತಿ ನೋಡುವಾಗ ಹದಿನೈದನೆಯ ಮಹಡಿಗೆ ಹೋಗುವ ಬಾಗಿಲು ತೆರೆದಿರುವುದು ಗೋಚರಿಸಿತ್ತು. ನನ್ನ ಎದೆ ಯಾವಾಗಿನಂತೆ ಜೋರಾಗಿ ಬಡಿದುಕೊಂಡಿತ್ತು. ಇವತ್ತು ಟ್ಯಾಂಕ್ ಕ್ಲೀನ್ ಮಾಡುವ ದಿನ, ಕೆಲಸಗಾರರು ಕ್ಲೀನ್ ಮಾಡ್ತಾ ಇರಬೇಕು ಎಂದು ಎಣಿಸುತ್ತಿರುವಾಗ ಲಿಫ್ಟ್ ಕೆಳಗೆ ಚಲಿಸಲು ಶುರುವಾಗಿತ್ತು. ಆಗಲೂ ನಾನು ತಲೆ ಎತ್ತಿ ಟೆರೆಸ್ಗೆ ಹೋಗುವ ಬಾಗಿಲನ್ನು ನೋಡ್ತಿದ್ದೆ. ಆಗ ಆ ಹೆಂಗಸು ಹದಿನೈದನೆಯ ಮಹಡಿಯ ಮೆಟ್ಟಿಲನ್ನ ಹತ್ತುತ್ತಾ ಇರುವುದು ಗೋಚರಿಸಿತ್ತು. ನನಗೇಕೋ ಹೆದರಿಕೆ ಹತ್ಕೊಂಡ್ತು. ಮೊದಲೇ ನನಗೆ ಹದಿನೈದನೆಯ ಮಹಡಿ ಅಂದರೆ ಭಯ. ಇವತ್ತು ಆ ಬಾಗಿಲು ಬೇರೆ ತೆರೆದುಕೊಂಡಿದೆ. ಆ ಹೆಂಗಸಿಗೆ ಅಲ್ಲೇನ್ ಕೆಲಸ? ಕೆಳಗೆ ಹೋದ ಕೂಡಲೇ ಸೆಕ್ರೆಟರಿಗೆ ಹೇಳಬೇಕು, ಲಿಫ್ಟ್ ಇವತ್ತು ಮೆಲ್ಲಗೆ ಚಲಿಸುತ್ತಿದೆ ಎಂದು ಅನಿಸ್ತಿತ್ತು. ಅಲ್ಲದೆ ಎಲ್ಲ ಮಹಡಿಯಲ್ಲೂ ಬಟನ್ ಒತ್ತಿದ್ದು ಎಲ್ಲ ಮಹಡಿಯಲ್ಲೂ ಬಾಗಿಲು ತೆರೆದು ಜನರನ್ನ ತುಂಬಿಸಿಕೊಂಡು ಬರುವಾಗ ಮೂರನೆಯ ಮಹಡಿ ದಾಟಿದ ಕೂಡಲೇ ಕರೆಂಟ್ ಹೋಗಿ ಎರಡನೆಯ ಮತ್ತು ಮೂರನೆಯ ಮಹಡಿ ಮಧ್ಯೆ ಲಿಫ್ಟ್ ನಿಂತ್ಬಿಟ್ಟಿತ್ತು. ಎರಡನೆಯ ಮಹಡಿಯ ಬಾಗಿಲಿಗೆ ಹತ್ತಿರದಲ್ಲಿಯೇ ಲಿಫ್ಟ್ ನಿಂತದ್ರಿಂದ ಸ್ವಲ್ಪ ಗಾಳಿ ಆಡ್ತಿತ್ತು. ಆದರೆ ಲಿಫ್ಟ್ನಲ್ಲಿ ಇದ್ದವರಿಗೆ ಹೊರಗೆ ಬರಲಾಗ್ತಿರ್ಲಿಲ್ಲ. ಯಾರಾದರೂ ಮೇಲೆ ಹೋಗಿ ಸ್ವಲ್ಪ ತಿರುಗಿಸಿದ್ರೆ ಲಿಫ್ಟ್ ಸ್ವಲ್ಪ ಜರುಗಿ ಎರಡನೆಯ ಮಹಡಿಯ ಬಾಗಿಲಿಂದ ಹೊರಗೆ ಬರ್ಬೋದಾಗಿತ್ತು. ಯಾರಿಗಾದ್ರೂ ಲಿಫ್ಟ್ ಮಧ್ಯದಲ್ಲಿ ನಿಂತದ್ದು ತಿಳಿಯಬೇಕಷ್ಟೇ. ಇದರ ಮಧ್ಯೆ ನನಗೆ ಆ ಹೆಂಗಸಿನ ಯೋಚನೆ, ಆಕೆ ಹದಿನೈದನೇ ಮಹಡಿಗೆ ಯಾಕೆ ಹೋಗಿದ್ದಾಳೆ ಎನ್ನುವ ಯೋಚನೆಯಿಂದ ನಾನು ಅಸ್ವಸ್ಥನಾಗಿದ್ದೆ. ಐದು ನಿಮಿಷವಾದರೂ ಯಾರೂ ಜನರೇಟರ್ ಹಾಕಿದ ಹಾಗಿಲ್ಲ. ಯಾಕೆ ಯಾರಿಗೂ ಕರೆಂಟ್ ಹೋದದ್ದು ಗೊತ್ತಾಗ್ಲಿಲ್ವೇ? ನನ್ನ ಆತಂಕ ಹೆಚ್ಚುತ್ತಿತ್ತು. ನಾವು ಒಳಗಿದ್ದಂತೆಯೇ ಜನರು ದಡ ದಡ ಕೆಳಗಿಳಿಯುವ ಶಬ್ದ ಕೇಳಿಸಿದಾಗ ನಾನು ಬೊಬ್ಬೆ ಹಾಕಿದ್ದೆ. ಯಾರಿಗೂ ನನ್ನ ಬೊಬ್ಬೆ ಕೇಳಿಸಿದ ಹಾಗಿರಲಿಲ್ಲ. ಎಲ್ಲರೂ ಕೆಳಗೆ ಓಡಿಕೊಂಡು ಇಳಿತಾ ಇದ್ದದ್ದು ತಿಳಿತಾ ಇತ್ತು. ನನಗೆ ನಿಜವಾಗಿಯೂ ಹೆದರಿಕೆ ಹತ್ತಿಕೊಂಡಿತ್ತು. ಒಳಗಿದ್ದವರು ಬೆವರಲು ಶುರು ಮಾಡಿದ್ರು. ಎಲ್ಲರಿಗೂ ಯಾಕೆ ಯಾರು ಜನರೇಟರ್ ಹಾಕಿಲ್ಲ ಎನ್ನುವ ಯೋಚನೆ ಆಗಿತ್ತು. ಗ್ರಿಲ್ಲಿನ ಗೇಟಾದ್ದರಿಂದ ಉಸಿರುಗಟ್ಟುವ ಹೆದರಿಕೆ ಇರಲಿಲ್ಲ. ಸ್ವಲ್ಪವಾದರೂ ಗಾಳಿ ಬರ್ತಿತ್ತು. ಎಷ್ಟು ಕರೆದರೂ ಯಾರೂ ನಮ್ಮ ಕಡೆಗೆ ಗಮನ ಕೊಡದೆ ಕೆಳಗೋಡ್ತಿದ್ರು. ಅಷ್ಟರಲ್ಲಿ ನಮ್ಮ ಪುಣ್ಯಕ್ಕೋ ಎನ್ನುವಂತೆ ಕರೆಂಟ್ ಬಂದಾಗ ಲಿಫ್ಟ್ ಕೆಳಗೆ ಚಲಿಸಿತ್ತು. ಲಿಫ್ಟ್ನಿಂದ ಹೊರ ಬರಬೇಕಾದ್ರೆ ಹೊರಗೆ ಸುಮಾರಷ್ಟು ಜನ ಸೇರಿದ್ರು. ನಾನು ಓಡಿ ಹೋಗಿ ಜನರ ಮಧ್ಯೆ ನುಸುಳಿ ನೋಡಿದ್ದೆ. ಏನು ನೋಡುವುದು? ಹರಿಯುತ್ತಿರುವ ರಕ್ತದ ಮಡುವಿನಲ್ಲಿ ಆ ಹೆಂಗಸು ಕವಚಿ ಬಿದ್ದಿದ್ದಳು. ನನ್ನ ಭಯ ನಿಜವಾಗಿತ್ತು. ಯಾಕೆ ಅವಳು ಹೀಗೆ ಮಾಡಿದಳು? ಅವಳು ಅಲ್ಲಿಂದ ಕೆಳಗೆ ಹಾರುವ ಉದ್ದೇಶದಿಂದಲೇ ಅಲ್ಲಿಗೆ ಹೋಗಿದ್ದಾಳೆಂದು ನನಗೇನು ಗೊತ್ತು? ತಲೆಯಿಂದ ಇನ್ನೂ ರಕ್ತ ಜಿನುಗ್ತಿತ್ತು. ಅವಳನ್ನು ನೋಡಿ ನನಗೆ ಅಳು ಬಂದ್ಬಿಟ್ಟಿತ್ತು. ಅವಳನ್ನ ಕೊನೆಗೆ ನೋಡಿದವನು ನಾನು. ನಾನು ಸ್ವಲ್ಪ ಜಾಗ್ರತೆ ವಹಿಸಿದ್ರೆ ಆ ಹೆಂಗಸು ಹೀಗೆ ಬೀಳ್ತಾ ಇರ್ಲಿಲ್ವೋ ಏನೋ. ಆ ಕ್ಷಣದಲ್ಲಿ ನನಗೆ ಏನ್ ಮಾಡ್ಬೇಕೆಂದು ತಿಳಿದಿಲ್ಲ. ಮೇಲೆ ಟ್ಯಾಂಕ್ ಕ್ಲೀನ್ ಮಾಡ್ತಾ ಇದ್ದವರು ಅವಳನ್ನ ತಡಿಲಿಲ್ವೇ? ಅವರ ಕಣ್ಣು ತಪ್ಪಿಸಿ ಹೇಗೆ ಕೆಳಗೆ ಹಾರಿದಳು? ಆರ್ಲಿಂದ ಈ ಕಟ್ಟಡಕ್ಕೆ ಬಂದವಳಾಗಿದ್ರೆ ಅವಳಿಗೆ ಟ್ಯಾಂಕ್ ಕ್ಲೀನ್ ಮಾಡುವ ದಿನ ಗೊತ್ತಿತ್ತೆ. ಸೀದಾ ಮೇಲೆ ಹೋದಳಲ್ಲ. ಬೇರೆ ದಿನ ಬಂದಿದ್ರೆ ಅವಳಿಗೆ ಮೇಲೆ ಹೋಗಲು ಆಗ್ತಾ ಇರ್ಲಿಲ್ಲ. ಅಲ್ಲಿಯ ಬಾಗಿಲಿಗೆ ಯಾವಾಗಲೂ ಬೀಗ ಹಾಕಿ ಇರ್ತಿತ್ತು. ಸರಿಯಾದ ದಿನ ನೋಡಿ ಬಂದಿದ್ದಾಳೆ. ಅಷ್ಟರಲ್ಲಿ ಆಂಬುಲೆನ್ಸ್ ಬಂದಿತ್ತು. ಪೊಲೀಸರು ಬಂದಿದ್ರು. ಅಲ್ಲಿದ್ದ ಯಾರಿಗೂ ಅವಳು ಯಾರೆಂದು ಗೊತ್ತಿಲ್ಲ. ಪೊಲೀಸರು ಅವಳ ದೇಹವನ್ನು ಆಂಬುಲೆನ್ಸ್ನಲ್ಲಿ ಹಾಕಿ ಆಸ್ಪತ್ರೆಗೆ ಕಳುಹಿಸಿದ್ರು. ಅವಳ ದೇಹವನ್ನು ನೆಟ್ಟಗೆ ಮಾಡುವಾಗ ನನಗೆ ಅವಳ ಕುತ್ತಿಗೆ ಮತ್ತು ಕಿವಿಯ ಮೇಲೆ ದೃಷ್ಟಿ ಹೋಗಿತ್ತು. ಅವೆರಡೂ ಖಾಲಿಯಾಗಿತ್ತು. ಕೈಯನ್ನ ನೋಡುವಾಗ ಅಲ್ಲೂ ಏನೂ ಕಾಣಿಸ್ಲಿಲ್ಲ. ಅವಳು ಹಾಕೊಂಡಿದ್ದ ಒಡವೆಯ ಹೊಳಪು ಇನ್ನೂ ನನ್ನ ಕಣ್ಣಲ್ಲೇ ಇತ್ತು. ಈಗ ಅವಳ ಮೇಲೆ ಯಾವುದೇ ಹೊಳಪಿರಲಿಲ್ಲ. ಆ ಆಭರಣಗಳು ಎಲ್ಲಿ ಹೋದ್ವು? ಕೆಳಗೆ ಬಿದ್ದ ಮೇಲೆ ಯಾರು ತೆಗೆಯುವ ಆಗಿಲ್ಲ. ಹಾಗಾದ್ರೆ ಯಾರು ತೆಗೆದಿರ್ಬೋದು? ಮೇಲೆ ಕ್ಲೀನ್ ಮಾಡ್ತಾ ಇದ್ದ ಹುಡುಗರ ಅವರೇ ತೆಗೆದು ಕೆಳಗೆ ದೂಡಿರ್ಬೋದೇ? ಪೊಲೀಸರು ಎಲ್ಲರೊಡನೆ ಕೇಳ್ತಾ ಇದ್ರು, ಇವಳು ಯಾರು, ಎಲ್ಲಿಂದ ಬಂದಿದ್ದಾಳೆ, ಯಾರು ಇವಳನ್ನ ಕೊನೆಗೆ ನೋಡಿದ್ದು, ಇವಳು ಮದುವೆಯ ಮನೆಗೆ ಬಂದವಳೆ? ಯಾರಿಗೂ ಏನೂ ಗೊತ್ತಿರಲಿಲ್ಲ. ಮದುವೆಯ ಮನೆಯವ್ರಿಗೆ ಕರೆ ಹೋದಾಗ ಅವ್ರಿಗೂ ಅವಳು ಯಾರೆಂದು ಗೊತ್ತಾಗಿರಲಿಲ್ಲ. ಆದರೆ ಪೊಲೀಸ್ನವರು ಅವರ ಮಾತನ್ನ ನಂಬಲಿಲ್ಲ. ಕೊನೆಗೆ ಅವಳು ಮೇಲೆ ಹೋದದ್ದು ಹೇಗೆ ಎನ್ನುವ ಪ್ರಶ್ನೆ ಬಂದಾಗ ಲಿಫ್ಟ್ ಆಪರೇಟರ್ ಎಲ್ಲಿ ಎಂದು ನನ್ನನ್ನು ಕರೆದಿದ್ರು.
ಕೊನೆಗೆ ಅವಳು ಮೇಲೆ ಹೋದದ್ದು ಹೇಗೆ ಎನ್ನುವ ಪ್ರಶ್ನೆ ಬಂದಾಗ ಲಿಫ್ಟ್ ಆಪರೇಟರ್.
ನನಗೆ ಅವಳ ಒಡವೆ ಮಾಯವಾದದ್ದು ನೋಡಿಯೇ ಹೆದರಿಕೆಯಾಗಿತ್ತು. ಈಗ ಪೊಲೀಸರ ಪ್ರಶ್ನೆಗಳಿಗೆ ಏನು ಉತ್ತರಿಸಲಿ ಎಂದು ಯೋಚಿಸುತ್ತಾ ನಾನು ನಡುಗುತ್ತಲೇ ಅವರ ಮುಂದೆ ಹೋಗಿ ನಿಂತಿದ್ದೆ. ಅಷ್ಟರಲ್ಲಿ ಸೆಕ್ರೆಟರಿಯವರು ಅಲ್ಲಿಗೆ ಬಂದಿದ್ರು. ಅವರ ಮುಖವು ಪಿಚ್ಚಾಗಿತ್ತು. ಆ ಬಾಗಿಲನ್ನು ತೆರೆದು ಇಟ್ಟಿದ್ದಾಗ ಅವರು ಅಲ್ಲೇ ಇರಬೇಕಿತ್ತು. ಯಾವಾಗಲೂ ಅಲ್ಲೇ ಅವರು ಇರ್ತಿದ್ರು. ಇವತ್ತು ಬಾಗಿಲು ತೆರೆದಿಟ್ಟು ಕೆಳಗೆ ಬಂದಿದ್ರು. ಪೊಲೀಸ್ ಆಫೀಸರು ನನ್ನನ್ನು ಪ್ರಶ್ನಿಸಿದ್ರು, ನಿನ್ನ ಹೆಸರೇನು? ರಾಜು. ನಡುಗುತ್ತಲೇ ನನ್ನ ಬಾಯಿಂದ ಸ್ವರ ಹೊರ ಬಂದಿತ್ತು. ಏನು ಕೆಲಸ ಮಾಡ್ತಿದ್ದೀಯಾ? ನಾನಿಲ್ಲಿ ಲಿಫ್ಟ್ ಚಾಲಕ.
ಎಷ್ಟು ವರ್ಷದಿಂದ ಇಲ್ಲಿದ್ದೀಯಾ? ಎರಡು ವರ್ಷವಾಯಿತು. ಈ ಹೆಂಗಸನ್ನ ಮೊದಲು ಯಾವಾಗಲಾದರೂ ಯಾರ ಮನೆಗಾದರೂ ಬರುವುದನ್ನ ನೋಡಿದ್ದೀಯಾ? ಇಲ್ಲ. ಆಕೆ ಇವತ್ತು ಲಿಫ್ಟ್ನಲ್ಲಿ ಮೇಲೆ ಹೋದದ್ದೇ? ಹೌದು. ಎಷ್ಟನೇ ಮಹಡಿಗೆ ಹೋದಳು? ಹದಿನಾಲ್ಕನೇ ಮಹಡಿಗೆ. ಯಾರ ಮನೆಗೆ? ಏನು ಹೇಳಲಿಲ್ಲ. ಅವಳ ಅಲಂಕಾರ ನೋಡಿ ನಾನೇ ಕೇಳಿದೆ, ಮದುವೆ ಮನೆಗ ಎಂದು. ಅದಕ್ಕೇನಂದಳು? ಹ್ಞೂ ಅಂದಳು. ಆಗ ನಾನೇ ಅಂದೆ, ಮದುವೆಯ ಸಮಾರಂಭ ಎಂಟನೇ ಮಹಡಿಯಲ್ಲಿ ಎಂದು. ಅದಕ್ಕೆ ಅವಳೇನಂದಳು? ಹದಿನಾಲ್ಕನೆಯ ಮಹಡಿಗೆ ಹೋಗಿ ಬರುತ್ತೇನೆ ಅಂತ ಹೇಳಿದಳು. ಅಲ್ಲೂ ಮದುವೆ ಮನೆಗೆ ಬಂದವರು ಇಳಿದುಕೊಂಡದ್ದರಿಂದ ನಾನು ಸುಮ್ಮನಾದೆ. ಮತ್ತೇನಾದರೂ ಹೇಳಿದಳೆ? ಇಲ್ಲ. ಅಲಂಕಾರವೆಂದರೆ ಏನು ಅಲಂಕರಿಸಿಕೊಂಡಿದ್ದಳು? ಆಭರಣವೇನಾದರೂ ಇತ್ತೇ? ಹೇಳಲೋ ಬೇಡವೋ ಎಂದು ಎರಡು ನಿಮಿಷ ಸುಮ್ಮನಿದ್ದೆ. ಅವಳನ್ನ ಕೊನೆಗೆ ನೋಡಿದ್ದು ನಾನೇ. ಸತ್ಯ ಹೇಳುವುದೇ ಸರಿ ಎಂದು ನಿರ್ಧರಿಸಿದಾಗ ಪುನಃ ಒಮ್ಮೆ ಅವರೇ ಪ್ರಶ್ನಿಸಿದ್ದರು, ಏನಾದರೂ ಒಡವೆ ಹಾಕಿಕೊಂಡಿದ್ದಳೆ? ಹೌದು, ಕುತ್ತಿಗೆ, ಕಿವಿ ಮತ್ತು ಕೈಯಲ್ಲಿ ಹೊಳೆಯುವ ಆಭರಣಗಳಿದ್ವು. ಈಗ ಒಂದು ಒಡವೆ ಕಾಣಿಸ್ತಿಲ್ವಲ್ಲ, ಅದೇನಾಯ್ತು? ನನಗೆ ಗೊತ್ತಿಲ್ಲ. ಏನು ಒಡವೆ ಹಾಕಿದ್ದಳೆಂದು ನೋಡಿದ್ಯಾ? ಇಲ್ಲ. ಲೈಟ್ ಬಿದ್ದಾಗ ಅವಳ ಕಿವಿ ಮತ್ತು ಕುತ್ತಿಗೆಯಲ್ಲಿದ್ದ ಆಭರಣಗಳು ಹೊಳಿತಾ ಇದ್ದುದರಿಂದ ಅದನ್ನು ಗಮನಿಸಿದ್ದೆ ಅಷ್ಟೇ. ಲಿಫ್ಟ್ನಿಂದ ಅವಳೊಬ್ಳೇ ಇಳಿದ್ಲೆ? ಹೌದು, ಹದಿನಾಲ್ಕನೇ ಮಹಡಿಗೆ ಅವಳೊಬ್ಳೇ ಹೋದದ್ದು. ಅವಳು ಹೊರಗೆ ಹೋದ ಮೇಲೆ ಯಾವ ಕಡೆಗೆ ಹೋಗುತ್ತಾಳೆಂದು ನೋಡಲು ನಾನು ಹೊರಗೆ ಬಂದಿದ್ದೆ. ಅವಳು ಮದುವೆ ಮನೆಯವರು ಇಳಿದಿದ್ದ ಮನೆಯ ಕಡೆಗೆ ಹೋಗ್ತಾ ಇರೋದನ್ನ ನೋಡಿ ನಾನು ಲಿಫ್ಟಿನ ಒಳಗೆ ಬಂದು ಬಾಗಿಲು ಮುಚ್ಚಿ ಕೆಳಗೆ ಚಲಿಸ್ತಿರುವಾಗ ಅವಳು ಟೆರೇಸಿನ ಮೆಟ್ಟಿಲು ಹತ್ತುತ್ತಾ ಇರುವುದನ್ನ ನೋಡಿದೆ. ನನಗೆ ಹೆದರಿಕೆ ಆಯಿತು. ಅಷ್ಟರಲ್ಲಿ ಲಿಫ್ಟ್ ಕೆಳಗೆ ಚಲಿಸಾಗಿತ್ತು. ಕೆಳಗೆ ಹೋದ ಕೂಡಲೇ ಸೆಕ್ರೆಟರಿಗೆ ಹೇಳಬೇಕೆಂದು ಎಣಿಸುತ್ತಲೇ ಬಂದೆ. ಆದರೆ ಮಧ್ಯೆ ಕರೆಂಟ್ ಹೋಗಿ ಲಿಫ್ಟ್ ಸ್ಟಕ್ ಆಗಿ ಕೆಳಗೆ ತಲುಪುವುದೇ ತಡವಾಯಿತು. ಕೆಳಗೆ ಬಂದು ನೋಡುವಾಗ ಆ ಹೆಂಗಸು ರಕ್ತದ ಮಡುವಲ್ಲಿ ಬಿದ್ದಿದ್ದಳು. ನಾನು ಬಡಬಡ ಎಂದು ಹೇಳಿ ಮುಗಿಸಿದಾಗ ಪೊಲೀಸ್ ಆಫೀಸರ್ಗೆ ಇವನೇ ಯಾಕೆ ಚಿನ್ನ ಕದ್ದು ಅವಳನ್ನ ದೂಡಿರಬಾರ್ದು ಎನ್ನುವ ಸಂಶಯ ಬಂದಿತ್ತು ಎಂದು ಕಾಣುತ್ತದೆ. ಅವರ ಮುಖದಲ್ಲಿ ಆ ಸಂಶಯ ಮೂಡಿದ್ದನ್ನ ಗುರುತಿಸಿದಾಗ ನನಗೆ ವಿಪರೀತ ಭಯವಾಗಿತ್ತು. ನೀನು ನಮ್ಮ ಜೊತೆಗೆ ಸ್ಟೇಷನ್ಗೆ ಬರಬೇಕು ಎಂದಾಗ ನಾನು ಹೆದರಿಕೆಯಿಂದ ನಾನು ನೋಡಿದ್ದನ್ನೆಲ್ಲ ಹೇಳಿದ್ದೇನೆ, ಇದಕ್ಕಿಂತ ಹೆಚ್ಚು ನನಗೇನು ಗೊತ್ತಿಲ್ಲ ಎಂದು ನಡುಗುತ್ತಾ ನುಡಿದಾಗ ಅವರು, ಆದರೂ ನೀನು ನಮ್ಮ ಜೊತೆಗೆ ಬಂದು ಇಷ್ಟು ರಿಪೋರ್ಟ್ ಬರ್ಕೊಡ್ಬೇಕು, ಯಾಕೆಂದ್ರೆ ಅವಳನ್ನ ಕೊನೆಗೆ ನೋಡಿದವನು ನೀನೊಬ್ನೇ. ನನ್ನ ಎದೆ ಜೋರಾಗಿ ಹೊಡೆದುಕೊಳ್ತಾ ಇತ್ತು. ನಾನು ಅವಳನ್ನ ಕೊನೆಗೆ ನೋಡಿದ್ದು ನಿಜ, ಆದ್ರೆ ಅದು ನನ್ನ ಕರ್ತವ್ಯ ಮಾಡ್ತಿರುವಾಗ. ನಾನು ಲಿಫ್ಟ್ ಆಪರೇಟರ್ ಅಲ್ಲದಿದ್ರೆ ಅವಳನ್ನ ನಾನು ನೋಡ್ತಾ ಇದ್ನಿ. ಇದ್ಯಾವ ಪರೀಕ್ಷೆ? ನಾನು ಲಿಫ್ಟ್ ಆಪರೇಟರ್ ಆದದಕ್ಕೆ ಇದು ಶಿಕ್ಷೆ. ನನ್ನ ತಲೆ ಇಡೀ ಸುತ್ತುತ್ತಿತ್ತು. ನಾನು ಮಾಡದ ತಪ್ಪಿಗೆ ನನ್ನನ್ನ ಬಲಿಯಾಗಿಸ್ತಿದ್ದಾರೇನೋ ಎನ್ನುವ ಭಯದಿಂದ ನನ್ನ ಜೀವವಿಡೀ ನಡುಗ್ತಿತ್ತು. ಯಾಕಾದರೂ ನಾನು ಈ ಕೆಲಸಕ್ಕೆ ಸೇರಿದ್ನೋ? ಈಗ ನಾನು ಏನು ಮಾಡಲಿ? ಅಷ್ಟರಲ್ಲಿ ಆ ಪೊಲೀಸ್ ಆಫೀಸರ್ ಇಲ್ಲಿಯ ಸೆಕ್ರೆಟರಿ ಯಾರು ಎಂದು ಅಬ್ಬರಿಸಿದಾಗ ಸೆಕ್ರೆಟರಿಯವರು ಮುಂದೆ ಬಂದಿದ್ರು. ಈ ಹುಡುಗನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಒಳ್ಳೆ ಹುಡುಗ, ಈ ತನಕ ಏನೂ ಕಂಪ್ಲೇಂಟ್ ಇಲ್ಲ. ಆ ಬಾಗಿಲು ತೆರೆದಿಟ್ಟಿದ್ದು ಯಾಕೆ? ಟ್ಯಾಂಕ್ ಕ್ಲೀನ್ ಮಾಡ್ತಿದ್ರು, ಅದಕ್ಕೆ ತೆರೆದಿತ್ತು. ಅಲ್ಲಿ ಎಷ್ಟು ಜನ ಟ್ಯಾಂಕ್ ಕ್ಲೀನ್ ಮಾಡ್ತಿದ್ರು? ನಾಲ್ಕು ಜನ. ಅವ್ರೀಗ ಎಲ್ಲಿ? ಅಲ್ಲೇ ಮೇಲಿರ್ಬೇಕು. ಹಾಗಾದ್ರೆ ಅಲ್ಲಿಗೆ ಹೋಗೋಣ. ಸೆಕ್ರೆಟರಿ ನನ್ನ ಕಡೆಗೆ ತಿರುಗಿ ಲಿಫ್ಟ್ನಲ್ಲಿ ಹೋಗೋಣವೆಂದು ಸೂಚಿಸಿದಾಗ ನಾನು ನಡುಗುವ ಕಾಲುಗಳನ್ನು ಸಂಭಾಳಿಸಿಕೊಂಡು ಲಿಫ್ಟಿನ ಕಡೆಗೆ ಹೆಜ್ಜೆ ಹಾಕಿದ್ದೆ. ನನ್ನ ತಲೆ ಇಡೀ ಸುತ್ತುತ್ತಿತ್ತು. ಇದರಿಂದ ಹೊರಗೆ ಬಂದ ಕೂಡಲೇ ಈ ಕೆಲಸ ಬಿಟ್ಬಿಡ್ಬೇಕು, ದೊಡ್ಡವರ ಸಹವಾಸವೇ ನನಗೆ ಬೇಡ. ಪೊಲೀಸ್ ಅಧಿಕಾರಿ ಸೆಕ್ರೆಟರಿಯವರನ್ನ ಪ್ರಶ್ನಿಸಿದ್ರು, ಹೀಗೆ ಅಲ್ಲಿಯ ಬಾಗಿಲು ತೆರೆದಿಡುವುದು ರಿಸ್ಕ್ ಅಲ್ವೇ? ಯಾವಾಗಲೂ ಬಾಗಿಲು ಹಾಕೇ ಇರ್ತದೆ, ಟ್ಯಾಂಕ್ ಕ್ಲೀನ್ ಮಾಡುವಾಗ ಮಾತ್ರ ತೆರೆಯುತ್ತೇವೆ. ಆ ಹೆಂಗಸಿಗೆ ಇವತ್ತು ಟ್ಯಾಂಕ್ ಕ್ಲೀನ್ ಮಾಡ್ತಾ ಇರುವುದು ಹೇಗೆ ತಿಳಿಯಿತು ಗೊತ್ತಿಲ್ಲ. ಎಸ್ ಐ, ಸೆಕ್ರೆಟರಿ, ನಾನು ಎಲ್ಲರೂ ಯೋಚಿಸ್ತಾ ಇದ್ವು. ಎಲ್ಲ ವಿಚಿತ್ರ. ಆ ಹೆಂಗಸು ಯಾರೆಂದು ಯಾರಿಗೂ ಗೊತ್ತಿಲ್ಲ. ಲಿಫ್ಟ್ನಲ್ಲಿ ಮೇಲೆ ಹೋಗಿದ್ದಾಳೆ, ಕೆಳಗೆ ಬಿದ್ದಿದ್ದಾಳೆ, ಅವಳೇ ಬಿದ್ದಳೆ, ಯಾರಾದ್ರೂ ದೂಡಿದ್ರೆ ಎಂದೂ ಗೊತ್ತಿಲ್ಲ. ಅವಳೇ ಹಾರಿದ್ರೆ ಅವಳಿಗೆ ಇವತ್ತೇ ಟ್ಯಾಂಕ್ ಕ್ಲೀನ್ ಮಾಡ್ತಾ ಇರುವುದು ಹೇಗೆ ಗೊತ್ತು? ಅದರಲ್ಲೂ ಮದುವೆ ಮನೆಗೆ ಬಂದ ಹಾಗೆ ಬರಬೇಕಾದ್ರೆ ಅವಳಿಗೆ ಇವತ್ತಿನ ಸಮಾರಂಭದ ಬಗ್ಗೆ ಗೊತ್ತಿರಬೇಕು. ಇವತ್ತು ಬಂದ್ರೆ ಯಾರಿಗೂ ಸಂಶಯ ಬರುವುದಿಲ್ಲವೆಂದು ಇವತ್ತೇ ಬಂದಿರಬೇಕು. ಹಾಗಾದ್ರೆ ಅವಳಿಗೆ ಇಲ್ಲಿಯ ಆಗುಹೋಗುಗಳು ತಿಳಿದಿರ್ಬೇಕು. ಎಲ್ಲೋ ಇಲ್ಲೇ ಹತ್ತಿರದವಳು ಅಂತ ಕಾಣುತ್ತೆ. ನೋಡುವಾಗ ಉತ್ತರ ಭಾಗದವಳಂತೆ ಕಾಣ್ತಾಳೆ. ಲಿಫ್ಟಿನ ಬಾಗಿಲು ತೆರೆದುಕೊಂಡಾಗ ಎಲ್ಲರ ಯೋಚನೆಗೂ ತಡೆಯಾಗಿತ್ತು. ಟ್ಯಾಂಕ್ ಕ್ಲೀನ್ ಮಾಡ್ತಾ ಇದ್ದವರು ಅಲ್ಲೇ ಇದ್ರು. ಗಾಬರಿಯಾಗಿ ಬಂದು ಮೂಲೆಯಲ್ಲಿ ನಿಂತಿದ್ರು. ಪೊಲೀಸರನ್ನ ನೋಡುತ್ತಲೇ ಅವರು ಇನ್ನೂ ಹೆದರಿಕೊಂಡ್ರು. ಆ ಹೆಂಗಸನ್ನ ಯಾರು ದೂಡಿದ್ದು? ಎಸ್ ಐ ಹಬ್ಬರಿಸಿದಾಗ ಎಲ್ಲರೂ ಒಟ್ಟಾಗಿ ನಾವೇನು ಮಾಡಿಲ್ಲ ಎಂದು ಉತ್ತರಿಸಿದ್ರು. ಅವರೆಲ್ಲರ ಮುಖದಲ್ಲಿ ಹೆದರಿಕೆ ಹೆಪ್ಪುಗಟ್ಟಿತ್ತು. ನೀವು ಅವಳು ಹಾರುವುದನ್ನ ನೋಡಿದ್ರಾ? ಇಲ್ಲ, ನಾವಿಲ್ಲಿ ಇರ್ಲಿಲ್ಲ. ಕಾಫಿ ಕುಡಿಯಲು ಕೆಳಗೆ ಹೋಗಿದ್ವು. ಬಾಗ್ಲಾಕೊಂಡಕ್ ಹೋಗ್ಲಿಲ್ಲ, ಮರೆತು ಹಾಗೆ ಹೋಗಿದ್ದು. ಕೂಡಲೇ ಹಿಂದೆ ಬಂದು ಅಷ್ಟರಲ್ಲಿ ಈ ಘಟನೆ ನಡೆದೋಗಿತ್ತು. ನೀವೆಲ್ಲ ಸ್ಟೇಷನ್ಗೆ ಬರಬೇಕು, ನಿಮ್ಮ ಬಾಯಿಂದ ನಿಜ ಬಿಡಿಸ್ಬೇಕು, ನಮ್ಗೇನು ಗೊತ್ತಿಲ್ಲ. ಆ ಹೆಂಗಸಿನ ಮೇಲಿದ್ದ ಒಡವೆಗಳು ಮಾಯವಾಗಿವೆ, ಅದನ್ನ ಯಾರು ತೆಗ್ದಿದ್ದೀರಾ? ದಯವಿಟ್ಟು ನಮ್ಗೇನು ಮಾಡಬೇಡಿ, ನಮ್ಗೇನು ಗೊತ್ತಿಲ್ಲ, ಅದೆಲ್ಲ ಆಮೇಲೆ ಗೊತ್ತಾಗುತ್ತದೆ, ಈಗ ನಮ್ಮ ಜೊತೆಗೆ ಬನ್ನಿ. ಪೊಲೀಸರು ಸುತ್ತಲೂ ನೋಡುತ್ತಾ ಆ ಹೆಂಗಸು ಬಿದ್ದ ಕಡೆಯಿಂದ ಕೆಳಗೆ ಇಣುಕಿ ನೋಡುವಾಗ ನನಗೆ ಅವರು ಬಿದ್ದು ಬಿಡುತ್ತಾರೇನೋ ಎನ್ನುವ ಭಯವಾಗಿತ್ತು. ಸೆಕ್ರೆಟರಿಯವರು ಆ ಕ್ಲೀನ್ ಮಾಡುವ ಹುಡುಗರ ಕಡೆಗೆ ತಿರುಗಿ, ಏನು ನಿಮ್ ಕೆಲಸ ಇನ್ನೂ ಮುಗ್ದಿಲ್ವಾ? ಬೇಗ ಮುಗಿಸ್ಬಿಡಿ, ಬೀಗ ಹಾಕೊಂಡು ಹೋಗೋಣ. ನೀವು ಕೆಳಗೆ ಹೋಗುವಾಗ ಬೀಗ ಹಾಕೊಂಡಾದ್ರೂ ಹೋಗ್ಬಾರ್ದೆ? ಎಲ್ಲರೂ ಒಟ್ಟಿಗೆ ಯಾಕೆ ಹೋದ್ರಿ? ಎಲ್ಲ ಟ್ಯಾಂಕುಗಳನ್ನ ಕ್ಲೀನ್ ಮಾಡಾಗಿತ್ತು, ಮುಚ್ಚಳಗಳನ್ನ ಹಾಕೋದಷ್ಟೇ ಬಾಕಿ ಇತ್ತು. ದೊಡ್ಡ ದೊಡ್ಡ ಟ್ಯಾಂಕ್ಗಳು. ಹುಡುಗರು ಮೇಲೆ ಹತ್ತಿ ಒಂದೊಂದರದ್ದೇ ಮುಚ್ಚಳ ಮುಚ್ಚುತ್ತಾ ಬರುವಾಗ ಕೊನೆಯ ಟ್ಯಾಂಕನ್ನ ಮುಚ್ಚುತ್ತಾ ಇರುವಾಗ ಇನ್ನೂ ನೀರು ಬಿಟ್ಟಿರದ ಟ್ಯಾಂಕಿನಲ್ಲಿ ಒಬ್ಬ ಹುಡುಗ ಒಂದು ಬಟ್ಟೆಯ ಗಂಟನ್ನ ಗಮನಿಸಿದ್ದ. ಅದನ್ನ ತೆಗೆದು ನೋಡುವಾಗ ಅದರೊಳಗೆ ಆ ಹೆಂಗಸಿನ ಆಭರಣಗಳು ಇದ್ವು. ಸಂಶಯಕ್ಕೆ ರೆಕ್ಕೆ ಪುಕ್ಕಗಳು ಹುಟ್ಟಿಕೊಂಡಿದ್ದವು. ಇದು ಇಲ್ಲಿಗೆ ಹೇಗೆ ಬಂತು? ಟ್ಯಾಂಕ್ ಕ್ಲೀನ್ ಮಾಡಿದಾಗ ಏನೂ ಇರಲಿಲ್ಲ. ಅವಳೇ ಹಾರುವ ಮುಂಚೆ ಬಿಸಾಡಿರ್ಬೋದೆಂದು ಊಹಿಸಿದ್ರು ಅದನ್ನು ಹಾಕಿಕೊಂಡು ಬಂದು ಇಲ್ಲೇಕೆ ಬಿಸಾಡಬೇಕು? ಯಾರಾದರೂ ಅವಳಿಂದ ಆಭರಣ ಕಿತ್ತುಕೊಳ್ಳುವಾಗ ನಡೆದ ಕಿತ್ತಾಟದಲ್ಲಿ ಅವಳು ಬಿದ್ದಿರಬಹುದೇ? ಕೈಗೆ ಸಿಕ್ಕಿದ ಆಭರಣವನ್ನ ಈ ಬಟ್ಟೆಯಲ್ಲಿ ಕಟ್ಟಿ ಇದರೊಳಗೆ ಬಿಸಾಡಿ ಹೋಗಿರುವ ಸಾಧ್ಯತೆಯೂ ಇತ್ತು. ಯಾವುದನ್ನು ಊಹಿಸಲಾಗದೆ ಪೊಲೀಸ್ನವರು ನನ್ನನ್ನು, ಆ ಕೆಲಸದವರನ್ನು ಮತ್ತು ಸೆಕ್ರೆಟರಿಯನ್ನ ಕರೆದುಕೊಂಡು ಹೋದಾಗ ಅಲ್ಲಿ ಎಲ್ಲರಿಗೂ ಇದು ಹೇಗಾಯಿತು ಎನ್ನುವ ಯೋಚನೆಯಲ್ಲಿ ಮದುವೆಯ ಸಂಭ್ರಮವೆಲ್ಲ ಮಾಯವಾಗಿತ್ತು. ಹೆಣದ ಪೋಸ್ಟ್ ಮಾರ್ಟಮ್ ಮುಗಿದು ರೇಡಿಯೋ, ಟಿವಿ ಎಲ್ಲ ಕಡೆ ವಿಷಯ ಬಿತ್ತರಿಸಿದ್ರು. ಹೆಣವನ್ನ ತೆಗೆದುಕೊಳ್ಳಲು ಯಾರೂ ಬರಲಿಲ್ಲವೆಂದು ತಿಳಿದಾಗ ಪೊಲೀಸರಷ್ಟೇ ನಮಗೂ ಆತಂಕವಾಗಿತ್ತು.
ನನಗಂತೂ ಎಲ್ಲರಿಗಿಂತಲೂ ಹೆಚ್ಚು ಆತಂಕ ಶುರುವಾಗಿತ್ತು. ಯಾರೋ ಏನೋ ಅಷ್ಟು ಶ್ರೀಮಂತ ಹೆಂಗಸಿನ ಶವ ತೆಗೆದುಕೊಳ್ಳಲು ವಾರಸುದಾರರಿಲ್ಲವೆಂದ್ರೆ ಶ್ರೀಮಂತರಿಗೆ ಯಾರೂ ಇರೋದಿಲ್ವೇನೋ. ನಾವೆಲ್ಲ ಅಲ್ಲೇ ಕುಳಿತಿದ್ದೆವು ಅಪರಾಧಿಗಳಂತೆ. ಹೆಣದ ವಾರಸುದಾರರನ್ನ ಹುಡುಕುವುದರಲ್ಲಿ ಪೊಲೀಸ್ನವರಿಗೆ ನಮ್ಮನ್ನ ವಿಚಾರಿಸುವಷ್ಟು ಪುರ್ಸೊತ್ತು ಇರಲಿಲ್ಲ. ನಮ್ಮ ಹೇಳಿಕೆ ತೆಗೆದುಕೊಂಡು ಹೋಗಲು ಬಿಟ್ಟಿದ್ರೆ ಮನೆಗಾದರೂ ಹೋಗ್ಬೋದಿತ್ತು. ಇಲ್ಲಿ ಅನವಶ್ಯಕ ಸಮಯ ತೆಗೆಯುವುದು ಯಾಕೆ? ಗ್ರಹಚಾರ ಹಾಳಾದರೆ ಹೀಗೆ ಆಗುವುದಿರಬೇಕು. ಯಾರೋ ಹೆಂಗಸು ಎಲ್ಲಿಂದಲೋ ಬಂದು ಈ ಕಟ್ಟಡದ ಮಹಡಿಯಿಂದ ಹಾರಿ ಸಾಯಬೇಕೆ? ಸಾಯೋಳಿಗೆ ಬೇರೆ ಜಾಗವೇ ಸಿಗ್ಲಿಲ್ವೇ? ಯಾರು ಕೊಂದಿರ್ಬೋದು? ಅಷ್ಟು ಬೇಗ ಹೇಗೆ ಕೊಲ್ಲುವುದು ಸಾಧ್ಯ? ಯೋಚನೆಯಲ್ಲೇ ಮುಳುಗಿದ್ದ ನಮಗೆ ಹಗಲು ಸರಿದು ರಾತ್ರಿ ಆದದ್ದೇ ಗೊತ್ತಾಗಿರಲಿಲ್ಲ. ಸುಮಾರು ಹತ್ತು ಗಂಟೆಯಾಗುವಾಗ ಯಾರೋ ಇಬ್ಬರು ಗಂಡಸರು ಗಡಿಬಿಡಿಯಿಂದ ಸ್ಟೇಷನ್ಗೆ ಬಂದಿದ್ರು. ಒಬ್ಬನ ಕೈಯಲ್ಲಿ ಒಂದು ಕಾಗದವಿತ್ತು. ಕಾಗದ ಹಿಡಿದುಕೊಂಡಿದ್ದ ಗಂಡಸು ಪೊಲೀಸ್ ಆಫೀಸರೊಡನೆ, ಸರ್, ಇವತ್ತು ಹದಿನೈದನೇ ಮಹಡಿಯಿಂದ ಹಾರಿ ಸತ್ರಲ್ಲ, ಅವರು ನಮ್ಮ ಹೋಟೆಲ್ನಲ್ಲಿ ಇಳಿದುಕೊಂಡಿದ್ರು. ನಮ್ಮ ಹೋಟೆಲ್ ಆ ಕಟ್ಟಡದ ಹತ್ತಿರವೇ ಇದೆ ನೋಡಿ. ಅವರು ಈ ಪತ್ರ ಬರೆದಿಟ್ಟು ಬಂದು ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಟಿವಿಯಲ್ಲಿ ಅವರ ಹೆಣದ ಫೋಟೋ ನೋಡಿದ ಮೇಲೆ ಅವರ ರೂಮಿನಲ್ಲಿ ಯಾರಾದರೂ ಇದ್ದಾರೆಯೇ ಎಂದು ಫೋನ್ ಮಾಡಿದಾಗ ಉತ್ತರವೇ ಬರಲಿಲ್ಲ. ಅವರ ಜೊತೆಗಿದ್ದವರು ಕಾಣಿಸ್ಲಿಲ್ಲ. ನೋಡೋಣವೆಂದು ನಮ್ಮಲ್ಲಿದ್ದ ಡೂಪ್ಲಿಕೇಟ್ ಕೀಯಿಂದ ಬಾಗಿಲು ತೆರೆದು ನೋಡಿದಾಗ ಈ ಕಾಗದ ಸಿಕ್ತು. ಏನ್ ಮಾಡೋದೆಂದು ಗೊತ್ತಾಗದೆ ಸುಮಾರು ಹೊತ್ತು ಸುಮ್ಮನಿದ್ವು. ಅವರ ಜೊತೆಗಿದ್ದವರ ಪತ್ತೆ ಇರಲಿಲ್ಲ. ಬರ್ಬೋದೆಂದು ಇಷ್ಟು ಹೊತ್ತು ಕಾದ್ವು, ಅವರು ಬರಲಿಲ್ಲ. ನಿಮ್ಮ ಪ್ರಸಾರ ಪದೇ ಪದೇ ಬಂದಾಗ ಹೆದರಿ ಇಲ್ಲಿಗೆ ಬಂದೆವು. ಇಷ್ಟಾದ ಮೇಲೆ ಇವನೊಬ್ಬ ಎಲ್ಲಿಂದ ಬಂದ? ಎಸ್ ಐ ಅವನನ್ನ ತಲೆಯಿಂದ ಕಾಲು ತನಕ ನೋಡಿ ಅವನ ಕೈಯಲ್ಲಿದ್ದ ಕಾಗದ ತೆಗೆದುಕೊಂಡು ಅದರ ಮೇಲೆ ಕಣ್ಣು ಹಾಯಿಸುತ್ತಾ ಆ ವ್ಯಕ್ತಿಯನ್ನ ಗಮನಿಸ್ತಿದ್ರು. ಎಲ್ಲ ಓದಾದ್ಮೇಲೆ ನೀವ್ಯಾರೋ ನನಗೆ ಗೊತ್ತಿಲ್ಲ, ಬನ್ನಿ ಮೊದಲು ನಿಮ್ಮ ಹೋಟೆಲ್ಗೋಗಿ ಅಲ್ಲಿಯ ರಿಜಿಸ್ಟರ್ ನೋಡಿ ಆಮೇಲೆ ನೋಡೋಣ ಎನ್ನುತ್ತಾ ತಮ್ಮ ಟೋಪಿ ಸಿಕ್ಕಿಸಿ ಕೈಯಲ್ಲಿ ದಂಡ ಹಿಡಿದು ಹೊರಟಾಗ ನಾವು ಎಲ್ಲರೂ ಜೊತೆಯಾಗಿ ಕೂಗಿಕೊಂಡಿದ್ದೆವು, ಸರ್ ನಮ್ಮನ್ನ ಬಿಟ್ಬಿಡಿ. ಅದನ್ನ ಕೇಳಿ ಎಸ್ ಐಗೆ ಸಿಟ್ಟು ಬಂದಿರಬೇಕು. ಅವರು ನಮ್ಮನ್ನ ಕೆಕ್ಕರಿಸಿ ನೋಡುತ್ತಾ ಹೊರಟು ಹೋದಾಗ ನಾವು ಬಾಯಿ ಮುಚ್ಚಿ ಕುಳಿತಿರಲೇಬೇಕಾಗಿತ್ತು. ಆ ಹೆಂಗಸು ಆತ್ಮಹತ್ಯೆ ಮಾಡಿಕೊಂಡಿರುವುದೆಂದು ಖಾತ್ರಿಯಾಗಿತ್ತು. ಆದರೆ ಟ್ಯಾಂಕಿನೊಳಗೆ ಅವಳ ಒಡವೆಯ ಗಂಟು ಬಂದದ್ದು ಹೇಗೆ? ಯಾರು ಹಾಕಿದ್ದು? ನಾನು ಸೆಕ್ರೆಟರಿಯವರನ್ನ ಕೇಳಿದೆ. ಸಾಯೋಳಿಗೆ ಆ ಒಡವೆಯನ್ನ ಮುಚ್ಚಿಡುವ ಬುದ್ಧಿ ಯಾಕೆ ಬಂತು ಸರ್? ಅದೇ ವಿಚಿತ್ರ, ನನಗೂ ಅರ್ಥವಾಗ್ತಿಲ್ಲ ಎನ್ನುತ್ತಾ ಅವರು ಟ್ಯಾಂಕ್ ಕ್ಲೀನ್ ಮಾಡಿದ್ದ ಹುಡುಗರ ಕಡೆಗೆ ತಿರುಗಿ, ನಿಜ ಹೇಳಿ, ಅವಳು ಹಾರುವಾಗ ನೀವು ಅಲ್ಲಿ ಇರಲಿಲ್ವಾ? ಇಲ್ಲ ಸರ್, ಟ್ಯಾಂಕ್ ಕ್ಲೀನ್ ಮಾಡಾಗಿತ್ತು, ಸ್ವಲ್ಪ ಒಣಗಲಿ ಎಂದು ನಾವೆಲ್ಲ ಒಟ್ಟಿಗೆ ಕಾಫಿ ಕುಡಿಯಲು ಹೋದೆವು. ಅದೇ ಸಮಯಕ್ಕೆ ಆ ಅಮ್ಮ ಮೇಲ್ ಬಂದಿರಬೇಕು. ನಾವು ಬೀಗ ಹಾಕೊಳ್ಳದೆ ಹೋಗಿ ದೊಡ್ಡ ತಪ್ಪು ಮಾಡಿದ್ವು. ಎಸ್ ಐ ಹಿಂದೆ ಬರುವಾಗ ಹನ್ನೆರಡು ಗಂಟೆಯಾಗಿತ್ತು. ಬಂದವರೇ ಸೆಕ್ರೆಟರಿಯನ್ನ ಕರೆದು, ನಿಮಗೆ ಉಪದ್ರ ಕೊಟ್ಟೆ, ಆದರೆ ನಾನು ಮಾಡಿದ್ದು ನನ್ನ ಕರ್ತವ್ಯ, ನೋಡಿ ಈ ಪತ್ರ ಎಂದು ಕೊಟ್ಟಾಗ ಅವರು ಅದನ್ನು ನಮಗೆ ಕೇಳುವಂತೆ ಗಟ್ಟಿಯಾಗಿ ಓದಿದ್ರು. ಹಿಂದಿಯಲ್ಲಿ ಬರೆದಿದ್ದ ಆ ಪತ್ರದ ಒಕ್ಕಣೆ ಹೀಗಿತ್ತು. ರಾಜೇಶ್, ನನಗೂ ಸಾಕಾಗಿದೆ, ಎಲ್ಲರಿಗೂ ಸೆರಗು ಹಾಸುವ ಈ ಜೀವನ. ನಾನು ಮದುವೆ ಆದದ್ದು ನಿನ್ನನ್ನಾದ್ರೂ ಮಲಗಿದ್ದು ಯಾರೊಡನೆ? ನಿನ್ನ ಬೊಕ್ಕಸ ತುಂಬಲು ನನ್ನನ್ನು ಬಳಸಿಕೊಂಡೆ.
ಇವತ್ತು ಬೆಂಗಳೂರು, ನಾಳೆ ಮದ್ರಾಸ್, ಮತ್ತೆ ಬೊಂಬಾಯಿ, ಆಮೇಲೆ ಕಲ್ಕತ್ತವೆಂದು ನನ್ನನ್ನು ಸುತ್ತಿಸಿ ಯಾರ್ಯಾರಿಗೋ ನನ್ನನ್ನು ಒಪ್ಪಿಸಿ ನೀನು ಹಣ ಮಾಡಿದೆ. ನಿನಗೆ ಬೇಕು ಬೇಕಾದ ಕೆಲಸ ಮಾಡಿಸ್ಕೊಂಡೆ. ಎಲ್ಲರನ್ನ ಬೆರಗುಗೊಳಿಸುವಂತೆ ನನ್ನ ಸೌಂದರ್ಯವಿರಲೆಂದು ಒಡವೆಗಳಿಂದ ನನ್ನನ್ನು ಅಲಂಕರಿಸಿ ತೃಪ್ತಿಪಟ್ಟೆ. ನೋಡು ಅವರಿಗೆ ನಾನು ರೂಪ ಸುಂದರಿ, ಯಾರಿಗೆ ಬೇಕು ಈ ಒಡವೆಗಳು? ಕೈ ಹಿಡಿದವನ ಪ್ರೀತಿ ಸಿಗದೆ ಇಷ್ಟು ದಿನ ಒದ್ದಾಡುತ್ತಾ ಕಳೆದೆ. ಇನ್ನೂ ಅನುಭವಿಸಲು ನನ್ನಿಂದ ಸಾಧ್ಯವಿಲ್ಲ. ನಾನು ಸಾಯಲು ಹೋಗುತ್ತಿದ್ದೇನೆ. ನನ್ನ ಈ ಪ್ರಯತ್ನದಲ್ಲಿ ನಾನು ಸೋತ್ರೆ ನಾನು ನಿನ್ನನ್ನು ಕೊಲ್ಲುತ್ತೇನೆ. ಇನ್ನೂ ಇಂಥ ಜೀವನವನ್ನ ಮಾತ್ರ ನಾನು ಜೀವಿಸುವುದಿಲ್ಲ. ನಾನು ಸಾಯಲು ಹೊರಟಾಗ ಅತ್ಯಂತ ಬೆಲೆ ಬಾಳುವ ಒಡವೆಗಳನ್ನೇ ಹಾಕೊಂಡಿದ್ದೇನೆ. ಆದರೆ ನಾನು ಸಾಯುವಾಗ ಆ ಒಡವೆಗಳು ನನ್ನ ಮೇಲಿರೋದಿಲ್ಲ. ಯಾಕೆಂದ್ರೆ ಇದ್ರೆ ಅದು ನಿನಗೇ ದೊರೆಯುತ್ತದೆ. ಎಲ್ಲಿಗಾದ್ರೂ ನಿನ್ನ ಕಣ್ಣಿಗೆ ಬೀಳದಂತೆ ಎಸೆದು ಸಾಯ್ತೇನೆ. ನಿನಗೆ ಅಷ್ಟಾದ್ರೂ ನಷ್ಟವಾಗಲಿ ಎನ್ನುವುದು ನನ್ನ ಉದ್ದೇಶ. ನಾನಿಂದು ಹಾಕೊಂಡಿರುವ ವಜ್ರದ ಒಡವೆಗಳ ಒಟ್ಟು ಮೊತ್ತ ಎರಡು ಲಕ್ಷಕ್ಕಿಂತಲೂ ಜಾಸ್ತಿ. ನಿನಗೆ ಅಷ್ಟಾದರೂ ನಷ್ಟ ಉಂಟು ಮಾಡಿದ್ನಲ್ಲ ಎನ್ನುವ ತೃಪ್ತಿಯಿಂದ ನಾನು ಸಾಯುತ್ತಿದ್ದೇನೆ. ನೀನು ನನ್ನ ಜೀವನಕ್ಕೆ ಉಂಟು ಮಾಡಿದ ನಷ್ಟಕ್ಕೆ ಇದೇನು ಸಾಟಿಯಾಗದು. ಆದರೂ ಸ್ವಲ್ಪವಾದರೂ ನಷ್ಟ ಉಂಟು ಮಾಡಿದ್ನಲ್ಲ ಎನ್ನುವ ತೃಪ್ತಿ ಇದೆ. ನಿನ್ನಂತಹ ಗಂಡಸರು ಹುಟ್ಟಬಾರದು. ಹುಟ್ಟಿ ಬೆಳೆದು ನಿಂತರೆ ಎಲ್ಲರನ್ನ ಸಾಲಾಗಿ ಸಾರ್ವಜನಿಕ ಜಾಗದಲ್ಲಿ ನಿಲ್ಲಿಸಿ ಗುಂಡಿಟ್ಟು ಕೊಲ್ಲಬೇಕು. ಚಿಂದಿ ಚಿಂದಿ ಮಾಡಿ ಬೀದಿ ನಾಯಿಗಳಿಗೆ ಎಸೆಯಬೇಕು. ನಿನಗೆ ಮತ್ತು ನಿನ್ನಂಥವರಿಗೆ ನಾನು ಬಯಸುವ ಶಿಕ್ಷೆ ಇದೆ. ಇಂತಿ ನೊಂದ ಹೆಂಡತಿ ಕರುಣ. ಅದನ್ನ ಕೇಳಿದ ಎಲ್ಲರ ಹೃದಯವೂ ಭಾರವಾಗಿತ್ತು. ಎಸ್ ಐ ಅವರು ನಮ್ಮ ಹತ್ತಿರ ಬಂದು ನನ್ನ ಕೈ ಹಿಡಿದು, ನಿರಪರಾಧಿಗಳಾದ ನಿಮ್ಮನ್ನ ಶಂಕಿಸಿದ್ದು ತಪ್ಪಾಯಿತು. ದೊಡ್ಡವರು ಮಾಡುವ ತಪ್ಪುಗಳಿಗೆ ಬಲಿಯಾಗೋದು ನಿಮ್ಮಂತಹ ಅಮಾಯಕರೇ. ನೀವೆಲ್ಲ ಮನೆಗೆ ಹೋಗಿ, ನನಗಿನ್ನೂ ಆಕೆಯ ಗಂಡನನ್ನ ಹಿಡಿಯುವ ಕೆಲಸವಿದೆ. ಅವರ ಸ್ವರದಲ್ಲಿ ದೊಡ್ಡ ಭಾರ ಹೊತ್ತುಕೊಂಡ ಸುಸ್ತಿತ್ತು. ಈ ಪೊಲೀಸ್ನವರ ಕೆಲಸ ಮುಗಿಯುವುದೇ ಇಲ್ವೇನೋ. ಅಲ್ಲಿಂದ ಹೊರ ಬಂದಾಗ ನನ್ನ ಕಣ್ಣಲ್ಲಿ ಆ ಹೆಂಗಸೇ ತುಂಬಿದ್ದಳು. ಎಷ್ಟೊಂದು ನೋವು ಅನುಭವಿಸಿ ಸಾಯುವ ನಿರ್ಧಾರಕ್ಕೆ ಬಂದಿರಬೇಕು ಆಕೆ. ಈ ಲೋಕದಲ್ಲಿ ಸುಖಿ ಯಾರು? ಸುಖವಾಗಿದ್ದಾರೆಂದು ಕಂಡವರೆಲ್ಲ ಸುಖಿಗಳೇ? ಯಾರನ್ನ ಸುಖಿಗಳೆನ್ಬೋದು? ಹಣವಿದ್ದವರನ್ನೇ, ಹಣ ಇಲ್ಲದವರನ್ನೇ, ಹಣಕ್ಕಾಗಿ ಏನನ್ನಾದ್ರೂ ಮಾಡುವವರನ್ನೇ, ದಿನ ದಿನದ ಖರ್ಚಿಗೆ ಬೇಕಾದಷ್ಟನ್ನೇ ಸಂಪಾದಿಸಿ ನಾಳಿನ ಕನಸು ಕಾಣುತ್ತಾ ನಿದ್ರಿಸುವವರನ್ನೇ? ನಮ್ಮಂಥವರು ಹಣವಿಲ್ಲ ಕಷ್ಟವೆಂದು ಒದ್ದಾಡುತ್ತೇವೆ. ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತೇವೆ. ಆದರೆ ಒಪ್ಪೊತ್ತಿನ ಊಟ ಸಿಕ್ಕಿದಾಗ ತೃಪ್ತಿಯಿಂದ ಉಣ್ಣುತ್ತೇವೆ. ಎಲ್ಲ ನೋವು ಮರೆಯುತ್ತೇವೆ. ನಾವು ಸುಖಿಗಳಲ್ವೇ? ನಾನು ಲಿಫ್ಟ್ ಚಾಲಕನಾದರೆ ಏನು, ನನಗೆ ನೂರ ಹತ್ತು ಕುಟುಂಬಗಳ ಪ್ರೀತಿ ವಿಶ್ವಾಸ ಸಿಕ್ಕಿದೆ. ನನ್ಗೇನಾದರೂ ಆದ್ರೆ ಅವರೆಲ್ಲ ಬಂದು ವಿಚಾರಿಸುತ್ತಾರೆ. ಅಮ್ಮ ಮಾಡಾಕಿದ್ದನ್ನ ತೃಪ್ತಿಯಿಂದ ಊಟ ಮಾಡ್ತೀನಿ. ಅದಕ್ಕಿಂತ ಹೆಚ್ಚಿನ ದಾಹ ನನಗಿಲ್ಲ. ಆ ಹೆಂಗಸಿಗಿಂತ ನಾನು ಸುಖಿಯಲ್ವೇ? ಆ ಸೌಂದರ್ಯ, ಆ ಶ್ರೀಮಂತಿಕೆ, ಆ ಆಭರಣದ ಹೊಳಪು ಎಲ್ಲ ಇದ್ದು ಆಕೆ ಎಷ್ಟು ನತದೃಷ್ಟಳು. ಸತ್ತ ಮೇಲೆ ಹೆಣವನ್ನು ಕೇಳೋರಿಲ್ಲ. ಕೈ ಹಿಡಿದ ಹೆಂಡತಿಯನ್ನ ಗಂಡ ರಕ್ಷಿಸಬೇಕು. ಅದು ಬಿಟ್ಟು ಅವಳ ಮಾಂಸವನ್ನೇ ಮಾರಿ ಹಣ ಮಾಡೋದಾದ್ರೆ ಮದುವೆ ಯಾಕಾಗ್ಬೇಕು? ವೇಶ್ಯರಿರುವ ಸ್ಥಳದಲ್ಲಿ ದಲ್ಲಾಳಿ ಕೆಲಸ ಮಾಡ್ಬೋದಲ್ಲ. ಅವನು ಮಾಡುತ್ತಿದ್ದ ಕೆಲಸ ಅದಕ್ಕಿಂತ ಮೇಲಿನದಲ್ಲ. ನನ್ನದು ಲಿಫ್ಟ್ ಚಾಲಕನ ಕೆಲಸ. ಮರ್ಯಾದೆಯಿಂದ ಈ ಕೆಲಸ ಮಾಡ್ತಿದ್ದೇನೆ. ಯಾರಿಗೂ ಯಾವ ರೀತಿಯಲ್ಲೂ ಮೋಸ ಮಾಡದೆ ನನ್ನ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದೇನೆ. ನನ್ನಿಂದ ಬೇರೆಯವರಿಗೆ ಉಪಕಾರವಾಗುವುದಲ್ಲದೆ ಅಪಕಾರವಾಗುತ್ತಿಲ್ಲ. ಈ ಕೆಲಸ ಕೆಲವು ಶ್ರೀಮಂತರ ಕೆಲಸಕ್ಕಿಂತ ಉತ್ತಮವಲ್ವೇ? ಅಂದಿನಿಂದ ನನ್ನ ಕೆಲಸದ ಮೇಲೆ, ನಾನು ಊಟ ಮಾಡುವ ಒಪ್ಪೊತ್ತಿನ ಊಟದ ಮೇಲೆ ನನಗೆ ಬಹಳ ಅಭಿಮಾನ, ಪ್ರೀತಿ ಹುಟ್ಟಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.